ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಿಮಗೆ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ ಕೂಡಲೇ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋನ ಮಿಸ್ ಮಾಡ್ದಲೇ ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನೀವು ಲೈಕ್ ಕೊಡೋದ್ರಿಂದ ನನಗೂ ಕೂಡ ಗೊತ್ತಾಗತ್ತೆ ನಾನು ಮಾಡ್ತಿರೋ ವಿಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ, ಅರ್ಥ ಆಗ್ತಿದೆ ಅಂದ್ಬಿಟ್ಟು. ಇದೇ ರೀತಿ ಹೆಚ್ಚು ಹೆಚ್ಚು ಸರ್ಕಾರದಿಂದ ಏನೇ ಅಪ್ಡೇಟ್ಸ್ ಬರಲಿ ಅಥವಾ ಏನೇ ಸ್ಕೀಮ್ಸ್ ಬಗ್ಗೆ ಬರಲಿ ಅಥವಾ ಪೋಸ್ಟ್ ಆಫೀಸಲ್ಲಿ ಯಾವುದೇ ಸ್ಕೀಮ್ಸ್ ಬ ಬರಲಿ, ನೀವು ನನ್ನ ಚಾನಲಲ್ಲಿ ವಿಡಿಯೋಸ್ನ ನೋಡ್ಬೋದು. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ನಿಮ್ಗೆಲ್ಲರಿಗೂ ಗೊತ್ತಿದೆ ಹಾಲಿನ ದರನ ಏರಿಕೆ ಮಾಡಿದ್ದಾರೆ ಅಂತ. ಇದು ಒಂತಹ ಇದು ಒಂಥರ ನಿಜವಾಗ್ಲೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು ಜನಸಾಮಾನ್ಯರಿಗೆ. ಯಾಕಂದರೆ ಡೈಲಿ ನೆಸಿಟಿ ಐಟಮ್ಸೇ ನೆಸಿಟಿ, ಇವಾಗ ಡೈಲಿ ಎಲ್ಲರ ಮನೇಲೂ ಹಾಲು ತೊಗೊಂಡೇ ತೊಗೊತಾರೆ. ಇವ್ರು ಅಂಥ ಅಂಥದನ್ನ ಜಾಸ್ತಿ ಮಾಡಿಬಿಟ್ರೆ ಖಂಡಿತವಾಗ್ಲೂ ಜನಸಾಮಾನ್ಯರಿಗೆ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಈಗ ಒಂದು ವಾರದ ಕೆಳಗೆ ಪೆಟ್ರೋಲ್ ಡೀಸೆಲ್ ಬೆಲೆ ಕೂಡ ಜಾಸ್ತಿ ಮಾಡಿದ್ರು. ಇವಾಗ ಎಲ್ಲರ ಮನೇಲೂ ಕಾರು ಅವೇ ಇಲ್ಲ ಅಂದ್ರೂ ಅಟ್ಲೀಸ್ಟ್ ಟೂ ವೀಲರ್ ಅಂತೂ ಎಲ್ಲರ ಮನೇಲೂ ಇರುತ್ತೆ. ಹಾಗೆ ಇವಾಗ ಹಾಲು ಹಾಲು ಅಂತ ಬಂದರೆ ಅದನ್ನು ಡೈಲಿ ಎಲ್ಲರೂ ತೊಗೊಂಡೇ ತೊಗೋತಾರೆ. ಇಂಥ ಡೈಲಿ ಯೂಸ್ ಮಾಡೋ ವಸ್ತುಗಳ ಮೇಲೇ ಇದ್ರ ಬೆಲೆನ ಜಾಸ್ತಿ ಮಾಡಿದ್ರೆ ಜನಸಾಮಾನ್ಯರಿಗಂತೂ ತುಂಬಾ ಕಷ್ಟ ಆಗುತ್ತೆ. ಈಗ ಏನು ಈಗ ಆರ್ ಅಶೋಕ್ ಅವರೆಲ್ಲ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಬಲ್ಗೈಯಲ್ಲಿ ಗ್ಯಾರಂಟಿ ಸ್ಕೀಮ್ಸ್ ಮೂಲಕ ದುಡ್ಡು ಕೊಟ್ಟು ಈ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆಯಿಂದ ಅಕ್ಕಿ ಹಣ ಆಗಿರ್ಬೋದು ಅಥವಾ ಗೃಹಜ್ಯೋತಿ ಮೂಲಕ ಫ್ರೀ ಕರೆಂಟ್ ಕೊಡೋದಾಗಿರ್ಬೋದು ಅಥವಾ ಶಕ್ತಿ ಯೋಜನೆ ಮೂಲಕ ಬಹಿ ಮಹಿಳೆಯರಿಗೆ ಫ್ರೀ ಬಸ್ ಆಗಿರ್ಬೋದು, ಇವ್ರು ಇಂಥದಕ್ಕೆಲ್ಲ ಫ್ರೀ ಫ್ರೀ ಅಂತ ದುಡ್ಡು ಕೊಟ್ಟು ಇಂಥ ಕಡೆ ಇವಾಗ ಡೈಲಿ ಯೂಸ್ ಮಾಡೋದಕ್ಕೆ ಹಾಲಂತೂ ಎಲ್ಲರ ಮನೆಗೂ ಬೇಕೇ ಬೇಕು. ಈಗ ಅವ್ರು ಎರಡು ರೂಪಾಯಿ ಇಲ್ಲ ಹತ್ತು ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ ಎಲ್ಲರೂ ಕೊ ದುಡ್ಡು ಕೊಟ್ಟು ತಗೊಳ್ಳೇಬೇಕು. ಹಾಗಾಗಿ ಈ ಬಲಗೈಯಲ್ಲಿ ಕೊಟ್ಟು ಎಡಗೈಯಿಂದ ಕಿತ್ಕೊಂತಿದ್ದಾರೆ. ಇದು ತುಂಬಾನೇ ತಪ್ಪು ಮಾಡ್ತಾ ಇರೋದು ಅಂದ್ಬಿಟ್ಟು ಆರ್ ಅಶೋಕ್ ಕೂಡ ತುಂಬಾನೇ ಅವರ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದಕ್ಕೆ ಸಿದ್ದರಾಮಯ್ಯ ಸರ್ ಅವರು ಕೂಡ ಉತ್ತರನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದೇ ವರ್ಷದಲ್ಲಿ ಇದಾಗಲೇ ಎರಡನೇ ಸತಿ ಅವರು ಹಾಲಿನ ಬೆಲೆ ಏರಿಕೆ ಮಾಡಿರೋದು. ವಿಧಾ ಸಿ ಎಂ ಸಿದ್ದರಾಮಯ್ಯ ಅವರು ಮಾಧ್ಯಮದ ಮುಂದೆ ಅವರು ಏನು ಹೇಳಿದ್ದಾರೆ ಅಂತಂದ್ರೆ, ನಾವು ಒಂದ್ ಪ್ಯಾಕೆಟ್ ಅಲ್ಲಿ ಫಿಫ್ಟಿ ಎಮ್ ಎಲ್ ಹಾಲನ್ನ ಜಾಸ್ತಿ ಮಾಡಿ ಅದಕ್ಕೆ ಎರಡು ರೂಪಾಯಿ ಜಾಸ್ತಿ ಮಾಡಿರೋದಷ್ಟೇ. ಬರೀ ಹಾಲಿನ ಅಂದ್ರೆ ಬರೀ ಮುಂಚೆ ಎಷ್ಟಿತ್ತು ಹಾಲಿನ ಪ್ಯಾಕೆಟು ನಾವು ಅದಕ್ಕೆ ಜಾಸ್ತಿ ಮಾಡಿಲ್ಲ, ಫಿಫ್ಟಿ ಎಮ್ ಎಲ್ ಹಾಲನ್ನ ಜಾಸ್ತಿ ಕೊಡ್ತಾ ಇದೀವಿ, ಅದಕ್ಕೆ ಅದ್ ಆ ಫಿಫ್ಟಿ ಎಮ್ ಎಲ್ಗೆ ಮಾತ್ರ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದೀವಿ ಅಂದ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯ ಅವರು ಮಾಧ್ಯಮದ ಮುಂದೆ ತಿಳಿಸಿದ್ದಾರೆ. ಇವಾಗ ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಿಮಗೆ ಇವಾಗ ಗ್ಯಾರಂಟಿ ಸ್ಕೀಮ್ಸ್ನ ಕೊಟ್ಬಿಟ್ಟು ಈ ಥರ ದಿನನಿತ್ಯ ಯೂಸ್ ಮಾಡುವಂತಹ ವಸ್ತುಗಳ ಮೇಲೆ ಅವರು ಬೆಲೆನ ಜಾಸ್ತಿ ಮಾಡ್ಕೊತ ಬಂದಿದ್ದಾರೆ. ಈಗ ಹೋದ್ವಾರ ಪೆಟ್ರೋಲ್ ಡೀಸೆಲ್ ಬೆಲೆ ಆಯಿತು, ಜಾಸ್ತಿ ಆಯಿತು, ಇವಾಗ ಹಾಲಿನ ಬೆಲೆ ಜಾಸ್ತಿ ಆಯಿತು. ನೆಕ್ಸ್ಟ್ ಇನ್ನು ಯಾವ್ಯಾವ ವಸ್ತುಗಳ ಮೇಲೆ ಬೆಲೆ ಜಾಸ್ತಿ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈಗ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೀವು ಈ ಥರ ಜಾಸ್ತಿ ಮಾಡ್ತಿದ್ದಾರೆ, ಹಾಗಾದರೆ ನಿಮಗೆ ಗ್ಯಾರಂಟಿ ಸ್ಕೀಮ್ಸ್ ಕೊಡೋದೇ ಬೇಡವಾ, ಅಥವಾ ಗ್ಯಾರಂಟಿ ಸ್ಕೀಮ್ಸ್ನ ಕ್ಯಾನ್ಸಲ್ ಮಾಡಿದ್ರೆ ಇದು ಇವಾಗ ಏನು ಮಾಮೂಲಿ ನಡೀತಿದೆ ಆ ಥರ ನಡೆಯುತ್ತೆ. ಮುಂಚಿಂದನೂ ಏನು ಅವ್ರು ಗ್ಯಾರಂಟಿ ಸ್ಕೀಮ್ಸ್ನ ನಂಬ್ಕೊಂಡೆ ಯಾರೂ ಇಲ್ಲ. ಇವಾಗ ಅವ್ರು ಎಲೆಕ್ಷನಲ್ಲಿ ಗೆ ಗೆಲ್ಸಿದ್ರೆ ಕೊಡ್ತೀವಿ ಅಂತ ಹೇಳಿದ್ರು, ಗೆದ್ದರು ಕೊಡ್ತಾ ಇದ್ದಾರೆ ಅಷ್ಟೇ. ಅದಕ್ಕೆ ಮುಂಚೆ ಎಲ್ಲರೂ ಮಾಮೂಲಿ ಅವ್ರವ್ರ ಜೀವನ ಅವ್ರವ್ರು ಮಾಡ್ತಾನೆ ಇದ್ರಲ್ವ. ಹಾಗಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಿಮಗೆ ಇವಾಗ ಇವ್ರು ಮಾಡ್ತಿರೋದು ಕರೆಕ್ಟಾ, ಈ ಥರ ಮಾಡ್ತಿದ್ರು ಕೂಡ ನಿಮಗೆ ಗ್ಯಾರಂಟಿ ಸ್ಕೀಮ್ಸ್ನ ಕಂಟಿನ್ಯೂ ಮಾಡಲೇಬೇಕಾ ಅಂತ. ಯಾಕಂದರೆ ತುಂಬ ಜನ ತಿಳಿಸ್ತಾ ಇದ್ರು ಗೃಹಲಕ್ಷ್ಮಿ ಯೋಜನೆಯಿಂದ ತುಂಬಾ ನಮ್ಗೆ ಉಪಯೋಗ ಆಗ್ತಿದೆ, ಈಗ ಸಣ್ಣ ಪುಟ್ಟ ಖರ್ಚುಗಳಿಗಾಗಿರ್ಬೋದು, ಒಂದು ಮಹಿಳೆ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದಿದ್ದ ದುಡ್ಡಲ್ಲೇ ಮೊಬೈಲ್ ಕೂಡ ತಗೊಂಡಿದ್ದಾರೆ, ತುಂಬ ಜನ ಮಹಿಳೆಯರಿಗೆ ಅದು ಉಪಯೋಗ ಕೂಡ ಆಗ್ತಿದೆ. ಬಟ್ ಇವರು ಒಂದು ಕಡೆಯಿಂದ ಕೊಟ್ಟು ಇವಾಗ ದಿನನಿತ್ಯ ಯೂಸ್ ಆಗುವಂತಹ ವಸ್ತುಗಳ ಮೇಲೆ ಬೆಲೆನ ಜಾಸ್ತಿ ಮಾಡಿದ್ರೆ ಕೊಟ್ಟಿದ್ದು ಪ್ರಯೋಜನ ಇಲ್ಲ ಅಲ್ಲ. ಅದ್ರ ಬದಲು ಗ್ಯಾರಂಟಿ ಸ್ಕೀಮ್ಸ್ ನಮಗೆ ಆಗಲ್ಲ ಅಂತ ಕ್ಯಾನ್ಸಲ್ ಮಾಡಿಬಿಟ್ರೆ ಇದು ಮಾಮೂಲಿ ಹೇಗಿರುತ್ತೋ ಆ ಥರ ನಡ್ಕೊಂಡು ಹೋದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಇವಾಗ ಇವ್ರು ಮಾಡ್ತಿರೋದು ಕರೆಕ್ಟಾ ತಪ್ಪಾ, ಗ್ಯಾರಂಟಿ ಸ್ಕೀಮ್ಸ್ ನಿಮಗೆ ಈಗಲೂ ಕೂಡ ಮುಂದುವರಿಸ್ಬೇಕು ಅಂತ ಅನ್ಸುತ್ತಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನಲ್ಲಿ ಆಲ್ ಅನ್ನೋನ ಸೆಲೆಕ್ಟ್ ಮಾಡಿ. ಆವಾಗ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದಾಗ ನೋಟಿಫಿಕೇಶನ್ ಬರುತ್ತೆ, ನೀವು ಫ್ರೀ ಆದಾಗ ವೀಡಿಯೋಸ್ನ ನೋಡ್ಬೋದು. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಅಲ್ಲೂ ಕೂಡ ನೀವು ಬೇರೆ ಬೇರೆ ಕಂಟೆಂಟ್ನ ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲಲ್ಲೂ ಕೂಡ ಚೆಕ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಎಲ್ಲರಿಗೂ ನಮಸ್ಕಾರ.